ಇದು ಇದು ತುಂಬ ಸಂತೋಷದ ದಿನ ನನಗೆ ಆ್ಯಕ್ಚುಲಿ. ಎಸ್ಪೆಷಲಿ ಈ ಅವಾರ್ಡ್ ಸಿಕ್ಕಿದೆ ಅಂತ ಇದಲ್ಲ, ಅದು ನಮ್ಮ ನಡೆದಾಡುವ ಸ್ವಾಮೀಜಿ ಆಗಿದ್ದಂಥ ಶ್ರೀ ಸಿದ್ಧಗಂಗಾಜಿ ಸ್ವಾಮೀಜಿಯವರ ಹೆಸರಲ್ಲೇ ಇರುವಂಥ ಪ್ರಶಸ್ತಿ ಇವತ್ತು ಸಿಕ್ಕಿದಂಥದ್ದು ದೊಡ್ಡದು. ಇದು ಬರೀ ಪ್ರಶಸ್ತಿ ಸಿಕ್ಕಿದ್ದು ಇದು ಖುಷಿ ಅಲ್ಲ, ಇದು ನಮಗೆ ರೆಸ್ಪಾನ್ಸಿಬಿಲಿಟಿ ಬಂದಿದೆ ಇವತ್ತು. ಅಂದರೆ ಇವತ್ತು ಸದಾಶಿವ ಅವರು ಈ ಬಸವಶ್ರೀ ಫೌಂಡೇಶನಿಂದೆಲ್ಲ ಮಾಡಿ ನಮಗೊಂದು ಪ್ರಶಸ್ತಿ ಕೊಟ್ಟದ್ದು ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ನಮ್ಮದು ಕೆಲಸ ಮುಂದುವರ್ಸ್ಕೊಂಡು ಹೋದ್ವಿ, ಸ್ವಾಮೀಜಿ ಕೆಲಸ ಏನಾದರೂ ಒಂದು ಕಿಚ್ಚಿಂತ ಕಿಚ್ಚಿತ್ತಾಗಿ ಏನಾದರೂ ಮುಂದುವರ್ಸ್ಕೊಂಡು ಹೋದ್ವಿ. ಸ್ವಾಮೀಜಿ ಮಾಡಿದಂಥ ಅವ್ರಿಗೂ ವಿದ್ಯಾದಾನ, ಅವರು ಅನ್ನದಾನ ಕೊಟ್ಟಿದ್ದಾರೆ. ಅಂಥದ್ದೊಂದು ಏನಾದರೂ ಒಂದು ಚಿಕ್ಕದೊಂದು ನಾವು ಮಾಡಿದ್ರು ನಮ್ಮದು ಲೈಫ್ ಸಾರ್ಥಕ ಅಂದ್ಕೊತೀನಿ.
Okay
ಡಾಕ್ಟರಾಗಿ ಒಂದು ಸಾರ್ಥಕ ಅಂದ್ಕೊತೀನಿ.
okay sir.
Suresh ಮೆಣಸಿಗೆ, ಧನ್ವಂತರಿ ಸೇವಾ ಸಂಸ್ಥೆ ಅಧ್ಯಕ್ಷ ಹಾಗೂ ಬಿ ಜೆ ಪಿ ಡಾಕ್ಟರ್ಸ್ ಅವನ್ನೆಲ್ಲ ಪರಿಗಣಿಸಿ ಸ್ನೇಹಿತರಾದ ಡಾಕ್ಟರ್ ದಯಾನಂದ್ ಹಾಗೂ ನನ್ನ ಸಹೋದ್ಯೋಗಿಯಾದ ವೀರೇಶ್ ಅಂಗಡಿ ಇವ್ರನ್ನೆಲ್ಲ ನಾವು ಮಾಡ್ತಕ್ಕಂಥ ಸತ್ಕಾರ್ಯಗಳನ್ನು, ಬೃಹತ್ ಕ್ಯಾಂಪ್ಗಳನ್ನು ಪರಿಗಣಿಸಿ ಇಲ್ಲಿ ನಮಗೆ ತ್ರಿವಿಧ ದಾಸೋಹಿ ಶ್ರೀ ಸಿದ್ಧಗಂಗಾ ಸ್ವಾಮಿಗಳವರ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿದರು. ಈ ಸಿದ್ಧಗಂಗಾ ಶ್ರೀಗಳ ನಡೆನುಡಿಗಳನ್ನು ಅನುಸರಿಸಿ ಅವರ ಒಂದು ಪಾತ್ರಕ್ಕೆ ಪಾತ್ರರಾಗುತ್ತೇವೆ ಅಂತ ನಾವು ಆಶ್ವಾಸನೆ ಮಾಡಿ ಇನ್ನೂ ಸಕಲ ಐಶ್ವರ್ಯದೊಂದಿಗೆ ರೋಗಿಗಳ ಸೇವೆಗೆ ನಾವು ಮುಡುಪಾಗಿ ನಮ್ಮ ಸೇವೆಯನ್ನು ಮುಡುಪಾಗಿಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಸಿದ್ಧಗಂಗಾ ಶ್ರೀಗಳು ಎಲ್ಲರನ್ನೂ ಆರೋಗ್ಯವಂತರಾಗಿಡಲಿ ಅಂತ.
ಇವರು ಸದಾನಂದರು ಮಾಡ್ತಿರೋದು ತುಂಬ ಒಳ್ಳೆಯದು. ಅಂದರೆ ಎಲ್ಲರಿಗೂ ಇಲ್ಲಿ ಕನ್ನಡ ಜನ ಗುರುತಿಸಿ ಎಲ್ಲರನ್ನೂ ನೋಡಿ ಇಂಥ ಸೇವೆ ಮಾಡೋರಿಗೆ, ಸಮಾಜ ಸೇವೆ ಏನೇ ಸೇವೆ ಮಾಡಿದ್ರು ಇಂಥ ಸೇವೆ ಮಾಡ್ತಾರೆ ಅಂತ ಅವ್ರಿಗೆ ತುಂಬ ಒಳ್ಳೆಯದಲ್ಲಿ. ಮತ್ತು ಎಲ್ಲರಿಗೂ ಎಲ್ಲೆಲ್ಲ ಬಂದವರೆಲ್ಲ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ತುಂಬ ಧನ್ಯವಾದ ಧನ್ಯವಾದ.
ಮುಂದೆ ನೀವು ಇನ್ನೂ ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಇನ್ನೂ ಸುಮಾರು ತುಂಬ ಕಾರ್ಯಕ್ರಮ ಮಾಡಿ ಸುಮಾರು ಕಾರ್ಯ ಮಾಡಿದ್ವಿ. ಇದು ಒಂಬತ್ತನೇ ಹತ್ತನೇ ಓಡ್ತಾ ಈಗ.
Okay
ಇದು ಸಿದ್ಧ ವಿಶೇಷವಾಗಿ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಅದರಲ್ಲಿ ವಿಶೇಷವಾಗಿ ಅನ್ನದಾಸೋಹದಲ್ಲಿ ಹೆಸರು ಏನು ಅನ್ಸುತ್ತೆ?
ಹ್ಞೂ ತುಂಬ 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 ಇಂಥ ಇಂಥ ಸಿಗೋದು ಪುಣ್ಯ ಬೇಕು ಸಿಗೋಕ್ಕೆ. ಇದಕ್ಕೋಸ್ಕರ ಬಂದು ಒಳ್ಳೆ ಬಂದಿದ್ದೀವಿ ನಾವು, ಇದಕ್ಕೋಸ್ಕರ ಜಾಗಕ್ಕೆ ಬಂದಿದ್ದೀವಿ. ಯಾಕಂದರೆ ಸಿದ್ಧಗಂಗಾ ಸಿಗೋದು ನಮಗೆ ಸಿಗೋದು ಪುಣ್ಯ. ಅವ್ರು ನೋಡೋಕ್ಕಿಂತ ಇವ್ರು ನೋಡ್ದಂಗೆ ಆಯ್ತು ನಿಮಗೆ. ಇವ್ರನ್ನ ಯಾರೋ ಸ್ವಾಮೀಜಿ ನೋಡ್ದಂಗೆ ಆಗೋದು ಹಾಗಂತ ಆ ಥರ ಪುಣ್ಯ ಸಿಗುತ್ತೆ. ಇಂಥ ಸಿಗಲಿ, ಎಲ್ಲರೂ ಸಿಗಲಿ, ನಮ್ಮ ಜನಗಳು ಸಿಗಲಿ ಅಂತ ಸೇವೆ ಮಾಡಿ, ಒಳ್ಳೊಳ್ಳೆ ಸೇವೆ ಮಾಡಲಿ ಜನಗಳೆಲ್ಲ ಮಾಡಿದ್ರೆ ಒಳ್ಳೇದು. ಎಲ್ಲ ಸೇವೆ ಮಾಡಿದ್ರೆ ಈ ಥರ ಈ ಥರ ಸಿದ್ಧಗಂಗಾ ಸ್ವಾಮಿ ಥರ ಎಲ್ಲ ಆಗಬೇಕು.
okay okay okay
ಒಳಗೇಶಪುರದಿಂದ ಬಂದಿದೆ ಸರ್. ನಾವು ಈ ಒಂದು ಶಿವಕುಮಾರ ಸ್ವಾಮೀಜಿಯವರ ಒಂದು ಹಾದಿಯಲ್ಲಿ ನಡ್ ನಾವು ನಡೀಬೇಕು ಅಂತೇಳಿ ನಾನು ತುಂಬ ವರ್ಷದಿಂದ ನಾನು ಈ B M T C drive ಚಾಲಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೆ. ನಾನು ಅದನ್ನು ಬಿಟ್ಟು ನಾನು ಒಂದು ಶಿವಕುಮಾರ ಸ್ವಾಮೀಜಿಯವರ ಒಂದು ಕಿಂಚಿತ್ತಾದರೂ ನಾವೊಂದು ಅವರ ಒಂದು ಅವ್ರೇನು ನಡೆದ ಹಾದಿಯಲ್ಲಿ ನಾನು ನಡಿಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೆ. ಅದರ ಅಂಥದ್ದು ನಮ್ಮ ಸದಾಶಿವ ನಮ್ಮನ್ನು ಗುರುತಿಸಿ ಇಲ್ಲಿಗೆ ನಮ್ಮನ್ನು ಕರೆಸಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ದಾರೆ.
okay
sir ನಮಸ್ಕಾರ, ನಾನು ಪುಟ್ಟಸ್ವಾಮಿ ಗೌಡ ಅಂತೇಳಿ, ಹೊಳೆನರಸೀಪುರ ತಾಲೂಕು, ಹಳ್ಳಿ ಮೈಸೂರು ಹೋಬಳಿ, ರಾಮೇನಹಳ್ಳಿ. ನಾವು ಈ ಒಂದು ಕೃಷಿ ಕ್ಷೇತ್ರದಲ್ಲಿ ಮುಂದುವರೆದು ಈಗೆಲ್ಲ ಸಾವಯವ ಕೃಷಿ ಒಂದು ಎರಡು ಎಕರೆ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಆದಷ್ಟು ಎಲ್ಲ ಸಂಘ ಸಂಸ್ಥೆಗಳು ಗುರುತು ಮಾಡಿ ನಮ್ಮ ಒಂದು ತ್ಯಾಗನ ನೋಡಿ ಒಂದು ಸಮಾಧಾನಕವಾದ ಒಂದು ಬಹುಮಾನವನ್ನು ಕೊಟ್ಟು ಮತ್ತು ಸಾಧಕರನ್ನು ಜೊತೆ ನಮ್ಮ ರೈತರನ್ನು ಸೇರಿಸಿ ನಮ್ಮ ಸ ಒಂದು ಸನ್ಮಾನವನ್ನು ಮಾಡ್ತಾ ಇರ್ತಕ್ಕಂಥ ಹೆಮ್ಮೆಯ ವಿಚಾರ. ಇಷ್ಟನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
Thank you. ಮಾತಾಡಿ.
ಕ್ರಿಕೆಟ್
ನಮ್ಮ ಹೆಸರು ಹರ್ಷವರ್ಧನ್ ಅಂತ. ನಾವಿಲ್ಲಿ ನಮ್ಮ ಇವರು ನಮ್ಮ ಸದಾಶಿವರು ನಮ್ಮನ್ನು ಅಕ್ಯುಪಂಚರಲ್ಲಿ ನಮ್ಮ ಸಾಧನೆ ನೋಡಿ ಇಲ್ಲಿ ಕರೆದು ಒಂದು ಸನ್ಮಾನ ಮಾಡಿದ್ದಾರೆ.
ಹೇಳಿ.
ಅಕ್ಯುಪಂಚರ್ ಒಂದು ಅದೊಂದು ಸೂಜಿ ಚಿಕಿತ್ಸೆ. ಆ ಚಿಕಿತ್ಸೆ ನಮ್ಮದು ವೈದ್ಯಾಸನ ಅಂತ ಒಂದು ಕ್ಲಿನಿಕ್ ಇದೆ. ಆ ವೈದ್ಯಾಸನದಲ್ಲಿ ನಾವು ತುಂಬ ಜನಗಳ ರೋಗಿಗಳನ್ನ ನಾವು ಗುಣಪಡಿಸಿದ್ದೀವಿ. ಎಂತೆಂಥ ವೈದ್ಯ ಲೋಕಕ್ಕೆ ಸವಾಲಾಗಿರುವಂಥ ಕಾಯಿಲೆಗಳನ್ನೇ ನಾವು ಅಲ್ಲಿ ಕಾಯಿಲೆಗಳನ್ನೆಲ್ಲ ಮೇಲ್ ಮಾಡಿ ಕಳಿಸಿದ್ದೀವಿ. ಅದನ್ನು ಸಾಧನೆ ನಮ್ಮ ನೋಡಿ ಸದಾಶಿವರ ಕರೆದು ನಮ್ಮ ಸನ್ಮಾನ ಮಾಡಿದ್ದಾರೆ.
ಜಿಲ್ಲಾ ಈರುಳ್ಳಿ ಬೆಳೆಗಾರರ ಅಧ್ಯಕ್ಷರಾಗಿರಿ.
ಇಟ್ಕೊತೀನಿ.
ನಾವು ಎಲ್ಲ ರೈತರಿಗೆ ಪರವಾಗಿ ಈರುಳ್ಳಿ ಬೆಳೆಗಾರರಾಗಲಿ, ಒಂದು ಕಬ್ಬಿನ ಹೋರಾಟಕ್ಕಾಗಲಿ, ಎಲ್ಲದಕ್ಕೂ ನಾವು ಬಿಜಾಪುರ ಆಯ್ತು, ಬೆಳಗಾವಿ ಆಯ್ತು, ಎಲ್ಲ ಜಿಲ್ಲಾಗಳನ್ನ ಅಧ್ಯಕ್ಷರು ಮಾಡಿ ಭಾಳ ನಾವು ಹೋರಾಟನೂ ಮಾಡ್ತೀವಿ.
ಹೋರಾಟ ಮುಖ್ಯಮಂತ್ರಿ
ಎಲ್ಲದಕ್ಕೆ ರೇಟ್ ಬರಲಾರ್ದ ರೈತರಿಗೆ ರೇಟ್ನು ಕೊಡ್ತೀವಿ. ಸರ್ಕಾರಕ್ಕೆ ಮನವಿ ಕೊಟ್ಟಿವಿ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಮೋದಿ ಅವರಿಗೆ
ಈರುಳ್ಳಿ ಬೆಳೆಗಾರರಿಗೆ ಹುಬ್ ಹುಬ್ಬಳ್ಳಿ ಒಳಗೆ ಪ್ರೆಸ್ ಮೀಟ್ ಮಾಡಿವಿ ನಾವು ಹಲವಾರು ಬಾರಿ. ಭಾಳ ಇವನ್ನೆಲ್ಲ ಮಾಡಿ ರೈತರ ಸೇವಾ ಅಂತೂ ಎಲ್ಲ ನಿರಂತರವಾಗಿ ಮಾಡಕತ್ತೀವಿ. ಅದು ನಮ್ಮನ್ನು ನೋಡಿ ತಿಳಿದು ಎಲ್ಲ ನಮ್ಮ ಬೆಂಗಳೂರು ನಮ್ಮ ಸದಾಶಿವ ಅವರು ನಮ್ಮನ್ನು ರಾಜ್ಯ ಪ್ರಶಸ್ತಿ, ನಮ್ಮ ಅಜ್ಜಾರದ ದಿವಸ ಪ್ರಶಸ್ತಿ ಕೊಟ್ಟಾರು.
ಸದಾಶಿವ ಶಿವಕುಮಾರ್ ಸ್ವಾಮೀಜಿ.
ಅದಕ್ಕಾಗಿ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತೀವಿ.
Thank you
sir ನಮಸ್ಕಾರ, ನಾನು ಪುಟ್ಟಸ್ವಾಮಿ ಗೌಡ ಅಂತೇಳಿ, ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ರಾಮೇನಹಳ್ಳಿ. ನಾವು ಈ ಒಂದು ಕೃಷಿ ಕ್ಷೇತ್ರದಲ್ಲಿ ಮುಂದುವರೆದು ಈಗೆಲ್ಲ ಸಾವಯವ ಕೃಷಿ ಒಂದು ಎರಡು ಎಕರೆ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಆದಷ್ಟು ಎಲ್ಲ ಸಂಘ ಸಂಸ್ಥೆಗಳು ಗುರುತು ಮಾಡಿ ನಮ್ಮ ಒಂದು ತ್ಯಾಗನ ನೋಡಿ ಒಂದು ಸಮಾಧಾನಕವಾದ ಒಂದು ಬಹುಮಾನವನ್ನು ಕೊಟ್ಟು ಮತ್ತು ಸಾಧಕರನ್ನು ಜೊತೆ ನಮ್ಮ ರೈತರನ್ನು ಸೇರಿಸಿ ನಮ್ಮ ಸ ಒಂದು ಸನ್ಮಾನವನ್ನು ಮಾಡ್ತಾ ಇರ್ತಕ್ಕಂಥ ಹೆಮ್ಮೆಯ ವಿಚಾರ. ಇಷ್ಟನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
thank you.
Narasipura taluk Kannada ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ, ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರ ಜೊತೆಗೆ ತಾಲೂಕು ರೆಡ್ ಕ್ರಾಸ್ ಚೇರ್ಮನ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಗಣಪತಿ ಸೇವಾ ಸಮಿತಿಯಲ್ಲಿ ಸತತವಾಗಿ ಮೂರು ವರ್ಷಗಳಿಂದಲೂ ಕೂಡ ಸಾಂಸ್ಕೃತಿಕವಾಗಿ ನಾಡಿನಾದ್ಯಂತ ಕಲಾವಿದರುಗಳನ್ನು ಕರೆಸಿ ಅವ್ರನ್ನ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದೀನಿ. ಹಾಗಾಗಿ ಸಾಂಸ್ಕೃತಿಕ ರಾಯಭಾರಿ ಅಂತಲೂ ಕೂಡ ಎಸ್ ನಾರಾಯಣ್ ಅವರು ಏರೇ ಕಲಾಕ್ಷೇತ್ರದಲ್ಲಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ ನಮಗೆ ಆನರ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಸಮಾಜ ಸೇವೆಯಲ್ಲಿ ಮಾಡ್ತಕ್ಕಂಥದ್ದು ಒಂದು ಖುಷಿಯನ್ನು ಕೊಡುತ್ತೆ. ಏಕೆಂದರೆ ಇವತ್ತು ರೆಡ್ ಕ್ರಾಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಆಗಿದ್ಕೊಂಡು ಅದರಲ್ಲೂ ಕೂಡ ಸುಮಾರು ಎಂಟುನೂರ ಐವತ್ತು ಜನಕ್ಕೆ ಮೇಲ್ಪಟ್ಟು ಕಣ್ಣಿನ ಪರ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡು ಬಂದಿದ್ದೀನಿ. ನಮ್ಮ ಹೊಳೆ ನರಸೀಪುರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿನ ಅವರ ಒಂದು ಏನು ಕಣ್ಣು ದಾನ ಇದೆಯಲ್ಲ, ಅದು ಬಹಳ ಮಹತ್ವ. ಅದು ಕೊಯಮತ್ತೂರು ಅರವಿಂದ ಕಣ್ಣಾಸ್ಪತ್ರೆ ಅಂತ ಇದೆ, ಅಲ್ಲಿಗೆ ಕೂಡ ಹೋಗಿ ಆ ಒಂದು ಆ, ಸಮಾಜ ಸೇವಾ ಮುಖಿಯಾಗಿ ಕೂಡ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
Okay sir.
ಒಂದು ಐದಾರು ವರ್ಷದಿಂದನೂ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಪ್ರ ನನಗೆ ಚಿಕ್ಕವಳಿಂದನೂ ಸಮಾಜ ಸೇವೆ ಮಾಡಬೇಕಂತ ತುಂಬ ಆಸೆ ಇತ್ತು. ಇವತ್ತು ಬಡವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ಅದನ್ನು ಗುರುತಿಸಿ ನನಗೆ ಬಸವ ಅಕಾಡೆಮಿ ಫೌಂಡೇಶನಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ ಇವತ್ತು. ಸೊ ಇವತ್ತು ತುಂಬ ಸಂತೋಷವಾಗಿದೆ. ಮತ್ತು ಇನ್ನೊಂದೇನು ಅಂದ್ರೆ, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನು ಅಂದರೆ, ನಾನು ಬದುಕಿರೋವರೆಗೂ ಈ ಸಮಾಜ ಸೇವೆ ಮಾಡಬೇಕನ್ನೋದು ನನ್ನ ಗುರಿಯಾಗಿದೆ. ಹಾಗೂ ಸಾಮಾನ್ ಸಾಮಾಜಿಕ ಸಾಮಾಜಿಕ ಜನಗಳು, ಸಾರ್ವಜನಿಕರು ಎಷ್ಟು ಇವತ್ತು ಆಚೆ ಹೊಡೆದಾಡ್ತಿದ್ದಾರೆ ಅಂದರೆ, ಪ್ರತಿಯೊಂದು ಕಷ್ಟಗಳನ್ನು ನೋವು ಅನುಭವಿಸ್ತಾ ಇದ್ದಾರೆ. ಅವರಿಗೆ ನಾವು ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಬಡ ಬಗ್ಗರಿಗೆ ಸಹಾಯ ಮಾಡಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ಸೊ ಅದರಿಂದಾಗಿ ನನಗೆ ಈ ಇವತ್ತು ನನಗೆ ಸನ್ಮಾನ ಮಾಡಿ ಗೌರವಿಸಿದ್ದಾರೆ. ಇದರಿಂದಾಗಿ ನಾನು ತುಂಬ ಸಂತೋಷ ಪಟ್ಟಿದ್ದೀನಿ. ಅದರಿಂದಾಗಿ ನನಗೆ ಇನ್ನೂ ಬೆನ್ನೆಲುಬಾಗಿ ನಿಂತಿದ್ದಾರೆ ಇವರು. ಸೊ ಅದರಿಂದ ನಾನು ಸಂತೋಷ ಪಡ್ತೀನಿ ಸರ್.
Double nine seven.
ಹಾಂ, ಯಾವ ಊರಿಂದ ಬಂದಿರಿ?
ಅಲ್ಲಿ ನೋಡಿ ಕ್ಯಾಮ್ರಾ.
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲ್ಲೂಕು. ನಾನು ರಂಗಭೂಮಿ ಕಲಾವಿದನಾಗಿ ಕಳೆದ ಐವತ್ತೆರಡು ವರ್ಷಗಳಿಂದ ಪೌರಾಣಿಕ ನಾಟಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಸರ್ಕಾರ ಮತ್ತು ಹಲವಾರು ಪ್ರತಿಷ್ಠಿತ ಸಂಘ ಸಂಸ್ಥೆಗಳಿಂದ ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳಿಗೆ ಭಾಜನನಾಗಿರೋದಲ್ಲದೆ ಜಗದ್ಗುರುಗಳು ಮತ್ತು ಖಾಸಾ ಶಾಖಾ ಮಠಾಧ್ಯಕ್ಷರುಗಳಿಂದ ವಿವಿಧ ಪದವಿ ಪ್ರದಾನ ಮತ್ತು ಬಿರುದುಗಳನ್ನ ಪಡ್ಕೊಂಡು ಇವತ್ತಿನ ದಿನ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಗೆ ಭಾಜನನಾಗಿದೆ.
ಓಕೆ.
ಸುಂದರ್ ಗುರೂಜಿ ಅಂತ ಯೋಗ ಗುರುಗಳು ಕಳೆದ ಮೂವತ್ತು ವರ್ಷದಿಂದ ಕರ್ನಾಟಕದ ಅನೇಕ ಜಿಲ್ಲಾ ತಾಲೂಕುಗಳಲ್ಲಿ ಯೋಗದ ಒಂದು ಸೇವೆ ಮಾಡ್ತಾ ಇದ್ದೀವಿ. ಅನೇಕ ಕಡೆ ಉಚಿತವಾಗಿ ಯೋಗಾಸನ, ಪ್ರಾಣಾಯಾಮ, ಧ್ಯಾನದ ತರಗತಿಗಳು, ಪ್ರಕೃತಿ ಚಿಕಿತ್ಸಾ ತರಗತಿಗಳು ಮತ್ತು ಶಾಲಾ ಮಕ್ಕಳಿಗೆ, ಕಾಲೇಜಿಗೆ ಮತ್ತು ಸಾರ್ವಜನಿಕವಾಗಿ ಉಚಿತವಾಗಿ ಅನೇಕ ನೂರಾರು ಸಾವಿರಾರು ಶಿಬಿರಗಳನ್ನು ಮಾಡಿ ಈಗಾಗಲೇ ಸಾವಿರಾರು ಜನರು ಈ ಯೋಗದ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಅದರಿಂದ ಆರೋಗ್ಯ ಯಾರಿಗೆ ಕಳ್ಕೊಂಡಿದ್ರು ಅವರು ಮತ್ತೆ ಆರೋಗ್ಯವಂತರಾಗಿ ಬದುಕ್ತಾ ಇದ್ದಾರೆ. ಈ ರೀತಿ ನಮ್ಮ ಸೇವೆ ನಿರಂತರವಾಗಿ ಕಳೆದ ಮೂವತ್ತು ವರ್ಷದಿಂದ ಯೋಗ ಸೇವೆ ಮಾಡ್ತಾ ಇದ್ದೀವಿ. ಕರ್ನಾಟಕದ ಅನೇಕ ಜಿಲ್ಲಾ ತಾಲೂಕುಗಳಲ್ಲಿ ಈ ಸೇವೆ ನಿರಂತರವಾಗಿ ಸಾಗಲಿ ಅಂತ ಪರಮ.